ನಮಸ್ಕಾರ, ಇಚ್ಚಾ ಹರ್ಬಲ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ವಾಸಕೋಶದ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಒಂದು ತೊಂದರೆಗಳು ಬರೋದಕ್ಕೆ ಕಾರಣಗಳು ಏನಿರಬಹುದು, ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಸಾಕಷ್ಟು ಜನಕ್ಕೆ ಪದೇ ಪದೇ ಈ ಒಂದು ಲಂಗ್ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ, ಇದಕ್ಕೆ ಪ್ರಮುಖವಾಗಿರುವಂತಹ ಕಾರಣಗಳು ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಈ ಒಂದು ಕ್ಲೈಮೇಟ್ ಚೇಂಜ್ ಆಗಿದ ತಕ್ಷಣ ಕೂಡ ಈ ರೀತಿಯಾಗಿರುವಂತಹ ಸಮಸ್ಯೆಗಳನ್ನ ನಾವು ನೋಡ್ತಾ ಇರ್ತೀವಿ. ಹಾಗಿದ್ರೆ ಈ ಒಂದು ಶ್ವಾಸಕೋಶದ ಸಮಸ್ಯೆಗಳಿದ್ದಾಗ ಯಾವ ರೀತಿಯಾಗಿರುವಂತಹ ಆಹಾರದ ಪದಾರ್ಥಗಳನ್ನ ತಗೊಳ್ಬೇಕು, ಯಾವೆಲ್ಲವನ್ನು ಅವಾಯ್ಡ್ ಮಾಡ್ಬೇಕಾಗತ್ತೆ, ಇನ್ನು ಚಿಕಿತ್ಸೆ ಯಾವ ರೀತಿ ಇದೆ, ಇದೆಲ್ಲದ್ರ ಬಗ್ಗೆ ನಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಆಯುರ್ವೇದ ವೈದ್ಯರಾಗಿರುವಂತಹ ಡಾಕ್ಟರ್ ಶ್ವೇತಾ ನವೀನ್ ಅವರಿದ್ದಾರೆ. ವೈದ್ಯರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಇನ್ನು ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಟಿವಿ ಸ್ಕ್ರೀನ್ ಮೇಲೆ ನಿಮಗೆ ಇಚ್ಚಾ ಹರ್ಬಲ್ಸ್ ಫೋನ್ ನಂಬರ್ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರ್ನಲ್ಲಿ ಇರುವಂತದ್ದು ನಂಬರ್ಸ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ನ ಪಡ್ಕೊಳ್ಬಹುದು. ಸೊ ಈ ಒಂದು ಶ್ವಾಸಕೋಶದ ಸಮಸ್ಯೆಗಳಿಂದ ಕೂಡ ಸಾಕಷ್ಟು ಜನ ಸಫರ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಈ ಶ್ವಾಸಕೋಶದ ಸಮಸ್ಯೆಗಳು ಅಂತಂದ್ರೆ ಯಾವುದು, ಆಯುರ್ವೇದದ ಪ್ರಕಾರ ಇದನ್ನ ಹೇಗೆ ಡಿಫೈನ್ ಮಾಡ್ತೀರಾ ಡಾಕ್ಟರ್?
ಈ ಶ್ವಾಸಕೋಶದ ಸಮಸ್ಯೆಗಳು ಅಂತ ಹೇಳಿದ್ರೆ ನಮಗೆ ಕೆಮ್ಮು, ನೆಗಡಿ ಬರೋದು, ಮೂಗಿನಿಂದ ನೀರು ಬರೋದು, ಕಫದ ತೊಂದರೆ, ಅಲರ್ಜಿ ತೊಂದರೆನೂ ಕೂಡ ಕೆಲವರಿಗಿರುತ್ತೆ, ಆಸ್ತಮಾ ಇರುತ್ತೆ. ಸೊ ಕೆಲವರಿಗೆ ಟ್ಯೂಬರ್ಕ್ಯುಲೋಸಿಸ್ ಅಂತ ಹೇಳ್ತೀವಿ, ಅಂದರೆ ರಾಜಯಕ್ಷ್ಮ ಅಂತ ಹೇಳ್ತೀವಿ, ಅದು ಕೂಡ ಬರೋ ಸಾಧ್ಯತೆಗಳಿರುತ್ತೆ. ಸೊ ಆಯುರ್ವೇದದ ಪ್ರಕಾರ ಇದನ್ನು ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಪ್ರಾಣವಾಹ ಸ್ರೋತಸ್ ಏನಾದರೂ ದೃಷ್ಟಿ ಆದರೆ, ಅಂದರೆ ವಿಶಿಯೇಷನ್ ಆದರೆ ಅದರಿಂದ ಇದು ಸಮಸ್ಯೆಗಳು ಬರ್ತಾ ಇರುತ್ತೆ. ಕಫ ದೇಹದಲ್ಲಿ ಜಾಸ್ತಿ ಆದರೆ ನಿಮಗೆ ಈ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ತಾ ಇರುತ್ತೆ. ಈಗ ನೀವು ನೋಡ್ಬೋದು, ಕೆಮ್ಮು ಪದೇ ಅಂದರೆ ತುಂಬಾನೇ ಬರ್ತಾ ಇರುತ್ತೆ. ಈಗ ಮೆಟ್ರೋಪಾಲಿಟನ್ ಸಿಟೀಸ್ ಇರ್ಬೋದು, ಬೆಂಗಳೂರು, ಮುಂಬೈ, ಆ ಥರದಲ್ಲೆಲ್ಲ ನಿಮಗೆ ಕೆಮ್ಮಿನ ಸಮಸ್ಯೆ ಜಾಸ್ತಿ ಇರುತ್ತೆ. ಕಾರಣ ಏನು ಅಂತಂದರೆ ಅಲರ್ಜಿ ಸಮಸ್ಯೆ, ಅಂದರೆ ಹೆಚ್ಚಾಗ್ತಿರುವಂಥ ಪೊಲ್ಯೂಷನ್ನಿಂದ ಜಾಸ್ತಿ ನಿಮಗೆ ಕೆಮ್ಮಿನ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ. ಇದು ಜೆನೆಟಿಕ್ಸ್ ಕೂಡ ಹೌದು, ಜೆನೆಟಿಕ್ಸಿಂದನೂ ಬರ್ತಾ ಇರುತ್ತೆ. ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಇರಬಹುದು. ಆಮೇಲೆ ಆಯುರ್ವೇದದಲ್ಲಿ ನಾವು ಕೆಮ್ಮನ್ನ ವಿಧಗಳನ್ನು ಕೂಡ ಹೇಳ್ತೀವಿ. ಕಫ ಇಂದ ಕೂಡ ಕೆಮ್ಮು ಬರುತ್ತೆ, ಅಂದರೆ ಕಫಯುಕ್ತವಾದ ಕೆಮ್ಮಿರ್ಬೋದು, ಡ್ರೈ ಕಾಫ್ ಇರ್ಬೋದು, ಮತ್ತು ರಕ್ತ ಮಿಶ್ರಿತವಾದಂತಹ ಕೆಮ್ಮು, ಈ ರೀತಿ ಕೆಮ್ಮುಗಳು ಕೂಡ ಬರ್ತಾ ಇರುತ್ತೆ. ಸೊ ಆಯುರ್ವೇದದಲ್ಲಿ ಇಷ್ಟೊಂದು ವಿಧಗಳಿದೆ. ನಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿನ ಸರಿಪಡಿಸ್ಕೊಳ್ಳೋದ್ರಿಂದ ನಾವು ಇದನ್ನು ಕಡಿಮೆ ಮಾಡ್ತೀವಿ.
ಖಂಡಿತವಾಗ್ಲೂ. ಸೊ ನಿಮಗೂ ಕೂಡ ಪದೇ ಪದೇ ಕೆಮ್ಮು ಬರುವಂಥದ್ದು, ನೆಗಡಿ ಬರುವಂತ ಸಮಸ್ಯೆಗಳಾಗ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ಚಿಕಿತ್ಸೆಗಳು ಯಾವ ರೀತಿ ಇರುತ್ತೆ ಸಂಪೂರ್ಣವಾಗಿ ಕಾರ್ಯಕ್ರಮನ ವೀಕ್ಷಿಸಿದ್ರೆ ಇದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನ ವೈದ್ಯರು ತಿಳಿಸ್ಕೊಡ್ತಾರೆ. ಸೊ ತುಂಬಾ ಜನ ಸಫರ್ ಮಾಡ್ತಿರ್ತಾರೆ ಪದೇ ಪದೇ ಕೆಮ್ಮು ನೆಗಡಿ ಬರೋದ್ರಿಂದ ಅಂತಾನೆ ಹೇಳ್ಬೋದು.
ಹೌದು.
ಈ ಒಂದು ಶ್ವಾಸಕೋಶದ ರೋಗಗಳಿಗೆ ಆಯುರ್ವೇದದಲ್ಲಿ ಚಿಕಿತ್ಸೆಗಳು ಅನ್ನೋದ್ರ ಬಗ್ಗೆ ನಾವು ಮಾತನಾಡೋದಾದ್ರೆ ಟ್ರೀಟ್ಮೆಂಟ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಡಾಕ್ಟರ್?
ಆಯುರ್ವೇದದಲ್ಲಿ ನಾವು ಮುಖ್ಯವಾಗಿ ಪಂಚಕರ್ಮ ಚಿಕಿತ್ಸೆ ಅಂತ ಹೋದಾಗ ವಮನ ಮಾಡಿಸ್ತೀವಿ, ಅಂದರೆ ವಾಮಿಟ್ ಮಾಡಿಸೋದಿರ್ಬೋದು, ವಿರೇಚನ ಅಂತ ಹೇಳ್ತೀವಿ, ಲೂಸ್ ಮೋಷನ್ಗೆ ಕೊಡ್ತೀವಿ ನಾವು. ಧೂಮಪಾನ ಅಂತಂದರೆ ತುಂಬ ಡ್ರಗ್ಸ್ನ ಯೂಸ್ ಮಾಡಿ ನಾವು ಸ್ಮೋಕ್ ಇನ್ಹೇಲ್ ಮಾಡೋದಕ್ಕೆ ಹೇಳ್ತೀವಿ, ಯಾಕಂದರೆ ಕಫ ದೋಷ ನಮ್ಮ ದೇಹದಲ್ಲಿ ಕಡಿಮೆ ಆಗುತ್ತೆ ಅಂತ. ಆಮೇಲೆ ಶಮನೌಷಧಿಗಳನ್ನು ಕೊಡ್ತೀವಿ. ಈ ರೀತಿ ಅಂದರೆ ಚೂರ್ಣಾಸ್ ಇರ್ಬೋದು, ಔಷಧೀಸ್ ಇರ್ಬೋದು, ಮಾತ್ರೆಗಳಿರ್ಬೋದು, ಈ ರೀತಿ ಔಷಧಿಗಳನ್ನು ನೀವು ತಗೊಳ್ತಾ ಹೋದರೆ ಖಂಡಿತವಾಗ್ಲೂ ನಿಮಗೆ ಯಾವುದರಿಂದ ಸಮಸ್ಯೆ ಇದ್ರೂ ಕೂಡ, ಅಂದರೆ ಯಾವುದೇ ಕಾರಣಗಳಿಂದ ನಿಮಗೆ ಶ್ವಾಸಕೋಶದಲ್ಲಿ ತೊಂದರೆ ಇದ್ರೂ ಕೂಡ ಅದನ್ನು ಕಡಿಮೆ ಮಾಡ್ಕೊಳ್ತಾ ಬರ್ಬೋದು,
ಖಂಡಿತವಾಗ್ಲು. ಸೊ ನಿಮ್ಮ ಒಂದು ಅವರ ಒಂದು ಸಮಸ್ಯೆನ ನೋಡಿದಾಗ ಯಾವ ತರ ಚಿಕಿತ್ಸೆ ಬೇಕು ಅನ್ನೋಂಥದ್ದನ್ನ ಡಿಸೈಡ್ ಮಾಡ್ತೀರಾ.
ಡಿಸೈಡ್ ಮಾಡ್ಬೋದು. ಹೌದು,
ಖಂಡಿತವಾಗ್ಲು. ಇನ್ನು ತುಂಬಾ ಜನ ಹೇಳ್ತಾ ಇರ್ತಾರೆ, 15 ದಿವಸ ಚಿಕಿತ್ಸೆ ಪಡ್ಕೊಳ್ತೀನಿ, ಸರಿ ಹೋಗಿರ್ತೀನಿ, ಮತ್ತೆ ಮತ್ತೆ ಬರ್ತಾ ಇರುತ್ತೆ ಈ ಪ್ರಾಬ್ಲಮ್ಮು, ನೆಗಡಿ ಆಗಿರ್ಬೋದು, ಕೆಮ್ಮು. ಸೊ ಈ ತರ ತೊಂದರೆ ಪದೇ ಪದೇ ಬರೋದಿಕ್ಕೆ ಏನಾದ್ರೂ ರೀಸನ್ ಇರುತ್ತಾ ಡಾಕ್ಟರ್?
ರೀಸನ್ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ನೀವು ಮೆಡಿಸಿನ್ ತಗೊಳ್ತಾ ಇರ್ತೀರಾ, ಬಟ್ ನಿಮ್ಮ ಜೀವನ ಶೈಲಿಯಲ್ಲಾಗಿರ್ಬೋದು ಅಥವಾ ಆಹಾರ ಪದ್ಧತಿಯಲ್ಲಾಗಿರ್ಬೋದು ಏನೋ ಒಂದು ಮಿಸ್ಟೇಕ್ ಮಾಡ್ತಾ ಇರ್ತೀರಾ.
ಹ್ಮ್
ಸೊ ನೀವು ಮೆಡಿಸಿನ್ ತೊಗೋಬೇಕಾದ್ರೆ ಆಯುರ್ವೇದಿಕಲ್ಲಿ ಮುಖ್ಯವಾಗಿ ನಾವು ಹೇಳೋದೇನೆ, ನೀವು ಮೆಡಿಸಿನ್ ತೊಗೊಳ್ಬೇಕಾದ್ರೆ ನೀವು ಡಯಟ್ನ ಫಾಲೋ ಮಾಡಿ, ನಿಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ. ನಿಮಗೆ ಕೋಲ್ಡ್ ಆಗ್ತಾ ಇರುತ್ತೆ, ಪದೇ ಪದೇ ಅಲರ್ಜಿ ಸಮಸ್ಯೆ ಇರುತ್ತೆ ಅಂದಾಗ ನೀವು ಡೈರೆಕ್ಟಾಗಿ ಫ್ಯಾನ್ ಕೆಳಗೆ ಮಲ್ಕೊಳ್ತಾ ಇರ್ತೀರಾ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿಂದ ಸ್ನಾನ ಮಾಡೋದಿರ್ಬೋದು. ಈ ರೀತಿ ಏನಾದರೂ ನೀವು ಮಿಸ್ಟೇಕ್ ಮಾಡ್ತಾ ಇದ್ರೆ ಅದು ನಿಮಗೆ ಹೋಗಲ್ಲ. ಮೆಡಿಸಿನ್ ತೊಗೊಳ್ತಾ ಇರ್ತೀರಾ, ಅವಾಗ ಮಾತ್ರ ಕಡಿಮೆ ಆಗುತ್ತೆ, ಮತ್ತೆ 15 ಡೇಸ್ ಇಲ್ಲ 1 ಮಂತ್ ಆದಮೇಲೆ ಮತ್ತೆ ಬರುತ್ತೆ. ಸೊ ನಿಮ್ಮ ಊಟದಲ್ಲೂ ಕೂಡ ಅಷ್ಟೇ, ನಾವು ಕೆಲವೊಂದು ಪದಾರ್ಥ ಪರ್ಟಿಕ್ಯುಲರ್ ಆಗಿ ಶ್ವಾಸಕೋಶದ ಸಮಸ್ಯೆ ಇದ್ದವ್ರಿಗೆ ಕೆಲವೊಂದು ಆಹಾರ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಸೌತೆಕಾಯಿ ಇರ್ಬೋದು, ಮೊಸರು, ಮೊಟ್ಟೆ ತೊಗೊಂಡ್ರೆ ನಿಮ್ಮ ದೇಹದಲ್ಲಿ ಕಫ ಜಾಸ್ತಿ ಆಗುತ್ತೆ, ನಾನ್ ವೆಜ್ ಇರೋರಿಗೆ ಮುಖ್ಯವಾಗಿ.
ಹ್ಮ್ ಹ್ಮ್
ಸೊ ಈ ರೀತಿಯಾದಂತಹ ತಣ್ಣಗಿರುವಂಥ ಆಹಾರ ಪದಾರ್ಥಗಳಿರ್ಬೋದು, ಮತ್ತು ಸಿಟ್ರಸ್ ಐಟಮ್ಸ್ ಅಂತ ನಾವು ಹೇಳ್ತೀವಿ, ನಿಂಬೆ ಹಣ್ಣು ಇರ್ಬೋದು, ಇಲ್ಲ ಆರೆಂಜ್, ಪೈನಾಪಲ್, ಪಪ್ಪಾಯ. ಸೊ ಈ ರೀತಿಯಾದಂಥ ಫ್ರೂಟ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ಈ ರೀತಿಯಾಗಿ ಮಾಡಿ ನೀವು ಮೆಡಿಕೇಷನ್ ತೊಗೊಂಡ್ರೆ ಅದು ನಿಮಗೆ ಮತ್ತೆ ಬರೋದಿಲ್ಲ. ಸೊ ಕೋರ್ಸ್ ಅಂತ ಇರುತ್ತೆ, 3 months, 6 months. ಈಗ ನಾವು ಆಯುರ್ವೇದದಲ್ಲಿ ಹೇಳಬೇಕಂದ್ರೆ 21 days, 48 days ಆ ಥರ ಹೇಳ್ತೀವಿ, ಒಂದು ಮಂಡಲ ಅಂತ ಹೇಳ್ತೀವಿ. ಸೊ ಆ ರೀತಿ ನೀವು ಡಯಟ್ನ ಫಾಲೋ ಮಾಡಿ ಔಷಧಿ ತೊಗೊಂಡ್ರೆ ನಿಮಗೆ ಪದೇ ಪದೇ ಬರೋವಂಥ ಸಾಧ್ಯತೆಗಳು ಇರೋದಿಲ್ಲ.
ಖಂಡಿತವಾಗ್ಲು. ಸೊ ಸಾಕಷ್ಟು ಜನ ಎಲ್ಲಿ ನಾವು ತಪ್ಪುಗಳನ್ನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ಹೇಳ್ತಾ ಇದ್ರು. ಪಥ್ಯ ಅಥವಾ ಆಹಾರ ತಗೊಳ್ಳುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟು. ಯಾವೆಲ್ಲ ಆಹಾರವನ್ನ ನೀವು ಅವಾಯ್ಡ್ ಮಾಡ್ಬೇಕಾಗತ್ತೆ ಈ ಒಂದು ಶ್ವಾಸಕೋಶದ ಸಮಸ್ಯೆಗಳಿದ್ದಾಗ ಅನ್ನೋದ್ರ ಬಗ್ಗೆ ವೈದ್ಯರು ತಿಳಿಸ್ತಾ ಇದ್ರು. ನೀವು ಕೂಡ ಸಾಕಷ್ಟು ದಿನಗಳಿಂದ ಅಥವಾ ಸಾಕಷ್ಟು ವರ್ಷಗಳಿಂದ ಈ ಒಂದು ಆರೋಗ್ಯದ ಸಮಸ್ಯೆಯಿಂದ ಸಫರ್ ಆಗ್ತಿದ್ದೀರಾ. ಸೂಕ್ತವಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಟಿವಿಯ ಸ್ಕ್ರೀನ್ ಮೇಲೆ ನಿಮಗೆ ಡಾಕ್ಟರ್ ಶ್ವೇತಾ ನವೀನ್ ಅವರ ಫೋನ್ ನಂಬರ್ಸ್ ಬರ್ತಾ ಇದೆ. ಕರೆ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಂಡು ನೇರವಾಗಿ ನೀವು ಡಾಕ್ಟರ್ನ ಭೇಟಿ ಮಾಡಬಹುದು. ಸೊ ಈ ಒಂದು ಶ್ವಾಸಕೋಶದ ಸಮಸ್ಯೆಗೆ ಈ ಒಂದು ಸುಖ ಶ್ವಾಸ ಅನ್ನುವಂಥ ಒಂದು ಪ್ರಾಡಕ್ಟ್ ನ ಮಾಡಿದೀರಾ. ಸೊ ಇದು ಯಾವ ರೀತಿ ವರ್ಕ್ ಆಗತ್ತೆ ಅಥವಾ ಇದನ್ನ ಯಾವ ರೀತಿ ತಗೊಳ್ಬೇಕಾಗತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಹೌದು. ಸುಖಶ್ವಾಸ ಅನ್ನೋದು ಒಂದು ಆಯುರ್ವೇದ ಔಷಧಿ. ಅದು 21 ಗಿಡಮೂಲಿಕೆಗಳನ್ನು ಬಳಸಿ ಮಾಡಿದ್ದೀವಿ.
ಹ್ಮ್
ಈಗ ವಿಜಯನಗರ ಆಯುರ್ವೇದಿಕ್ ಸೆಂಟರ್ ಇದೆ, ಅದು ಕೂಡ ನಮ್ಮದೇ ಕ್ಲಿನಿಕ್ಕು. ಅದು 12 ವರ್ಷಗಳಿಂದ ಇದೆ.
ಹ್ಮ್
ಸೊ 12 ವರ್ಷಗಳಿಂದ ಪೇಷಂಟ್ ಮೇಲೆ ಅಂದರೆ ಬೆಂಗಳೂರಲ್ಲಿ ಅಂದರೆ ಮುಖ್ಯವಾಗಿ ನಿಮಗೆ ಉಸಿರಾಟದ ತೊಂದರೆ ಜಾಸ್ತಿನೇ ಇರುತ್ತೆ, because of pollution ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಪೇಷಂಟ್ಗಳನ್ನ ನೋಡಿ ಅವ್ರನ್ನ ಅಧ್ಯಯನ ಮಾಡಿ ಯಾವ ರೀತಿ ಯಾವ ಗಿಡಮೂಲಿಕೆಗಳನ್ನು ಕೊಟ್ಟರೆ ಅದು ಹೋಗುತ್ತೆ ಅಂತ ಹೇಳಿ ರಿಸರ್ಚ್ ಮಾಡಿ ಅದು ಒಂದು ಮಾಡಿರುವಂಥ ಔಷಧಿ ಸುಖಶ್ವಾಸ. ಸೊ ಇದನ್ನು ತಗೊಂಡ್ರೆ ನಿಮಗೆ ಕೆಮ್ಮು, ನೆಗಡಿ, ಅಲರ್ಜಿ ಸಮಸ್ಯೆ, ಏನೇ ಶ್ವಾಸಕೋಶದ ಸಮಸ್ಯೆ ಇದ್ರೂ ಕೂಡ ಅದನ್ನು ಕಡಿಮೆ ಮಾಡ್ಕೊಳ್ಬಹುದು.
ಖಂಡಿತ. ಸೊ ಅಂದ್ರೆ ಇದರ ಒಂದು ಪ್ರಮುಖ ಉಪಯೋಗಗಳು ಏನಿರಬಹುದು, ಅಂದ್ರೆ ಇದರಿಂದ ಅಡ್ವಾಂಟೇಜಸ್ ಯಾವ ರೀತಿ ಇರುತ್ತೆ ಅಂತ?
ಅಡ್ವಾಂಟೇಜಸ್ ಅಂದರೆ ಮುಖ್ಯವಾಗಿ ನಿಮಗೆ ಲಂಗ್ ಇನ್ಫೆಕ್ಷನ್ ಆದಾಗ ಕಫ ಶೇಖರಣೆ ಆಗ್ತಾ ಇರುತ್ತೆ. ಸೊ ಇದರಲ್ಲಿ 21 ಗಿಡಮೂಲಿಕೆಗಳನ್ನು ನಾವು ಬಳಸಿರೋದ್ರಿಂದ ಇದು ಕಫವನ್ನು ನಿಮ್ಮ ದೇಹದಿಂದ ಹೊರಗಾಕೋಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ತಗೊಂಡಾಗ ಫಸ್ಟ್ ನಿಮಗೆ ವಾಮಿಟ್ ಕೂಡ ಆಗ್ಬೋದು, ಇಲ್ಲ ಲೂಸ್ ಮೋಷನ್ ಕೂಡ ಆಗ್ಬೋದು.
ಹ್ಮ್ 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 ಹ್ಮ್
ಕೆಲವರು ಭಯ ಬಿದ್ದು ಫೋನ್ ಮಾಡಿರೋರು ಇದ್ದಾರೆ ಪೇಷಂಟ್ಗೆ ಕೊಟ್ಟಾಗ.
ಹ್ಮ್
ನಮಗೆ ಇದನ್ನು ತೊಗೊಂಡ್ವಿ ವಾಮಿಟ್ ಆಯಿತು ಅಂತ. ಮುಖ್ಯವಾಗಿ ನಾವು ಪಂಚಕರ್ಮ ಮಾಡಬೇಕಂದ್ರೆ ಕಫನ ದೇಹದಿಂದ ತೆಗಿಬೇಕಾದ್ರೆ ನಾವು ವಮನ ವಿರೇಚನನೇ ಕೊಡೋದು. ಸೊ ಈ ಗಿಡಮೂಲಿಕೆಗಳನ್ನು ಬಳಸಿ ಇದನ್ನು ಮಾಡಿರೋದ್ರಿಂದನೂ ಕೂಡ ಇದನ್ನು ತಗೊಂಡ ತಕ್ಷಣ ನಿಮಗೆ ವಾಮಿಟ್ ಕೂಡ ಆಗುತ್ತೆ. ಏನಕ್ಕೆ ಅಂದರೆ ಕಫ ಆಚೆ ಬರುತ್ತೆ, ಅಥವಾ ಲೂಸ್ ಮೋಷನಿಂದನೂ ಕೂಡ ನಿಮಗೆ ಕಫ ಆಚೆ ಬರೋದಕ್ಕೆ ಸಹಾಯ ಮಾಡುತ್ತೆ.
ಸೊ ದೇಹದ ಟಾಕ್ಸಿನ್ಸ್ನ ಆಚೆ ಹಾಕೋದು.
ಈ ರೀತಿ ಆಚೆ ಹಾಕತ್ತೆ. ಹೌದು, ದೇಹದ ಟಾಕ್ಸಿನ್ಸ್ನ ಆಚೆ ಹಾಕಿ ಕಫನ ಹೊರಗಡೆ ಹಾಕೋದ್ರಿಂದ ನಿಮಗೆ ಇನ್ಫೆಕ್ಷನ್ಸ್ ಏನೇ ಇದ್ರೂ ಕೂಡ ಅದು ನಿಧಾನಕ್ಕೆ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಈಗ ನೀವು ಬೇರೆ ಮೆಡಿಸಿನ್ ಅಂದರೆ ಅಲೋಪತಿ ಮೆಡಿಸಿನ್ಸ್ ತೊಗೊಂಡ್ರೆ ಇಮಿಡಿಯೇಟಾಗಿ ನಿಮಗೆ ಕಫ ಹೋಗುತ್ತೆ, 5 ಡೇಸ್ ಆ್ಯಂಟಿಬಯೋಟಿಕ್ ಕೋರ್ಸ್ ಇರುತ್ತೆ, ತೊಗೊಂಡ್ರೆ ಅದು ಕಡಿಮೆ ಆಗಿಬಿಡುತ್ತೆ. ಪ್ಲಸ್ ಮತ್ತೆ ನಿಮಗೆ ಅಲರ್ಜಿಗಳು ಪದೇ ಪದೇ ಬರ್ತಾನೆ ಇರುತ್ತೆ, ನಿಮ್ಮ ಆಹಾರದಿಂದ ಆಗಿರ್ಬೋದು ಇಲ್ಲ ಜೀವನ ಶೈಲಿಯಿಂದ ಆಗಿರ್ಬೋದು, ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಆದರೆ ಇದು ಹೇಗೆ ಅಂತ ಹೇಳಿದ್ರೆ ನಿಮಗೆ ಕಡಿಮೆ ಆಗೋಕ್ಕೆ ಅಟ್ಲೀಸ್ಟ್ ಒಂದು 10 ಡೇಸ್ ಆದರೂ ಬೇಕೇ ಬೇಕೇ ಆಗುತ್ತೆ. ಯಾಕಂದರೆ ಆಯುರ್ವೇದಿಕ್ ಆಗಿರೋದ್ರಿಂದ, ಗಿಡಮೂಲಿಕೆಗಳಿರೋದ್ರಿಂದ ನಿಮಗೆ ಒಂದು 10 ದಿನ ಹಿಡಿಯುತ್ತೆ. ಬಟ್ ಅದು ಕೋರ್ಸ್ ಇರುತ್ತೆ. ನೀವು ಈ ಥರ 3 ಮಂತ್ಸ್ ತೊಗೊಂಡಾಗ ನಂತರ ನೀವೇನಾದರೂ ಆಹಾರದಲ್ಲಿ ವ್ಯತ್ಯಾಸ ಮಾಡಿದ್ರೂ ಕೂಡ ಇಮಿಡಿಯೇಟಾಗಿ ನಿಮಗೆ ಅದು ಎಫೆಕ್ಟ್ ಆಗೋದಿಲ್ಲ.